ಧರಣಿಪತಿಯೇ ಕೇಳು ಎನ್ನ ಕರದೊಳೆತ ಧನವಿದೆಲ್ಲ
ಇದು
ಬರುವ ತನ್ನ ಸಂಬಳಕೆಯ ಬರಿತವಾದುದು.
ಲೆಕ್ಕ ಮಾಡಿದೆ
ಆ
ಸ್ವಾಮಿ ಪುಣ್ಯಾತ್ಮರೇ, ನನಗೆ ಸಾಧ್ಯವಾಯಿತು.
ಅರಸ. ಓ ಹ್ಮ್
ಹೇಳಿದ ಅವಧಿಗೆ ಮೊದಲೇ ಧನವನ್ನು ನೀಡುವುದಕ್ಕೆ ಭಗವಂತ ಅನುಗ್ರಹ ಮಾಡಿದ.
ಹ್ಮ್ ಬಾ.
ಹೇಳಿ ಸ್ವಾಮಿ, ಎರಡು ದಿವಸಗಳಿಗೆ ಮೊದಲೇ ನಲವತ್ತಾರನೇ ದಿವಸದ ಸೂರ್ಯಾಸ್ತದ ಒಳಗೆ ಋಣವನ್ನು ಒಪ್ಪಿಸಿದ್ದಾನೆ ಹರಿಶ್ಚಂದ್ರ ಎಂಬ ಹಾಗೆ ಗುರುಗಳಿಗೆ ಹೇಳಿ ಅವರ ಅನುಗ್ರಹಕ್ಕಾಗಿ ಹಾತೊರೆಯುತ್ತೇನೆ ಅಂತ ಹೇಳಬೇಕು ಅಂತ ಪ್ರಾರ್ಥನೆ.
ಹ್ಮ್ ಹ್ಮ್ ಆ ಆಹಾ ಹೇಳದಿಯ ಅವಧಿಯ ಒಳಗೆ ಈ ದ್ರವ್ಯ ಎಲ್ಲ ಬಂದ ಹಾಗೆ ಅಲ್ವಾ, ಇದನ್ನು ಮುಟ್ಟಿಸಬೇಕು.
ಹಾ ಹ್ಮ್ ಹ್ಮ್
ಹಾ ಹಾ ಅದು ಹಾಗೆ ಆಗುವುದಿಲ್ಲ.
ನಿಮ್ಮನ್ನು ಅದಕ್ಕೆಲ್ಲ ಕಳಿಸಿಕೊಟ್ಟದ್ದು.
ಕಳುಹಿಸಿಕೊಟ್ಟರೆ ಅದಕ್ಕಾದರೂ ಕೂಡ ನಿಮ್ಮನ್ನು ಹಿಂಬಾಲಿಸಿಕೊಂಡು ನಿಮ್ಮನ್ನು ಇಲ್ಲಿಯವರೆಗೆ ಕರ್ಕೊಂಡು ಬಂದದ್ದು ಅಷ್ಟು ದಿನ ಆಯ್ತಲ್ಲ, ನಲವತ್ತಾರು ದಿನ ಆಯ್ತಲ್ಲ.
ಹಾ ಹಾ ಹೌದು,
ಇಲ್ಲಿಯವರೆಗೆ ನನ್ನ ಸಂಬಳ ಎಲ್ಲಿಂಟು?
ನಿಮಗೆ ಸಂಬಳ ನಾನು ಆಮೇಲೆ ದುಡಿದು ಕೊಡ್ತೇನೆ ಇನ್ನೊಂದು.
ಆಮೇಲಲ್ಲ, ಈಗ ಮೊದಲು ಬರಬೇಕಾದ ನನ್ನ ಸಂಬಳ, ಇದು ನನ್ನ ಸಂಬಳಕ್ಕೆ ಸರಿ ಬರ್ತದೆ ಹೊರತು ನಿನ್ನ ಮುನಿಯ ಋಣ ಇನ್ನು ನೀನು ಕೊಟ್ಟ ಹಾಗಾಗುವುದಿಲ್ಲ.
ಹಾ ಅವತ್ತು ಹಾ ಸ್ವಾಮಿ ಸ್ವಾಮಿ,
ಆಹಾ, ಇದು ಕೊಡ್ಲಿಕ್ಕಿಲ್ಲ,
ಕೊಟ್ಟ ದ್ರವ್ಯವನ್ನು ದೂತ ಇಟ್ಟುಕೊಂಡನಲ್ಲ ಋಷಿಗೆ. ಬಟ್ಟೆ ಏನೇನುತ್ತ ನೃಪನು ಸೃಷ್ಟಿಗೊರಗಿದ. ಕೊಟ್ಟ ದ್ರವ್ಯವನ್ನು ದೂತ ಇಟ್ಟುಕೊಂಡನಲ್ಲ. ಆ ಆ ಆ
ಆ ಶಿವನ ಎಂತಹ ಪರೀಕ್ಷೆ ಇದು! ನಾನು ಗೆದ್ದೆ, ಋಣ ಸಂದಾಯ ಮಾಡಿದೆ ಎಂಬ ತೃಪ್ತಿಯಲ್ಲಿದ್ರೆ ಇವರು ಹೇಳ್ತಾ ಇದ್ದಾರೆ ಅಷ್ಟು ದೊಡ್ಡದಾದಂತಹ ಮೊತ್ತ.
ಇದು ನನ್ನದೇ.
ಚಂದ್ರಮತಿ ರೋಹಿತಾಶ್ವರನ್ನು ನಾನು ಮಾರಿ ಪಡೆದಂತಹ ಮೊತ್ತ ಅದೆಲ್ಲವೂ ನನ್ನ ಸಂಬಳಕ್ಕೆ ವಿನಿಯೋಗವಾಯಿತು.
ಹ್ಮ್
ಗುರುಗಳಿಗೆ ಕೊಡಬೇಕಾದ್ದನ್ನು ಬೇರೆ ಸಂಪಾದಿಸಿಕೊಡಬೇಕು ಅಂತ ಹೇಳ್ತಾ ಇದ್ದಾರಲ್ಲ ನಿಷ್ಠುರಿಯಾಗಿ.
ಕೊಡು, ಈಗ ಕೊಡು.
ಅವಧಿ ಇಲ್ಲ, ಕೇವಲ ಎರಡು ದಿವಸಗಳವರೆಗೆ ಇಷ್ಟು ದೊಡ್ಡದಾದಂತಹ ಮೊತ್ತವನ್ನು ಹೇಗೆ ಕೊಡ್ಲಪ್ಪ ನಾನು, ಹೇಗೆ ತೀರಿಸಲಿ ಶಿವನೇ?
ಹೇಗೆ ಅಂತ ಆಲೋಚನೆ ಮಾಡ್ಲಿಕ್ಕಿಲ್ಲ, ಹೇಗೂ ಆದೀತು. ಈಗ ಕೊಡು, ಕೊಂಡೋಗಿ ಕೊಡ್ತೇನೆ, ಮುನಿಗಳಿಗೆ ಕೊಡ್ತೇನೆ.
ಶಿವನೇ ಸ್ವಾಮಿ, ಹೇಗೆ ಒಪ್ಪಿಸಲಿ ನಾನು?
ಹ್ಮ್ ಹಾ ಹಾ
ಇಷ್ಟನ್ನು ಮಾಡಬೇಕಾದ್ರೆ ನಲವತ್ತಾರು ದಿವಸಗಳವರೆಗೂ ಸಾಗಬೇಕಾಯಿತು.
ಹೌದು.
ಉಳಿದಿರುವುದು ಎರಡು ದಿವಸ.
ಆ ಹಾ
ಎರಡು ದಿವಸದಲ್ಲಿ ನಾನು ಹೇಗಪ್ಪ ಸಂಪಾದಿಸಲಿ?
ಹಾ ಅದಕ್ಕೆ ಅದೇ ಸುಲಭದ ದಾರಿ.
ಯಾವುದು?
ಸಂಪಾದನೆಗೆ ಹೋಗುವುದು ಬೇಡ, ಇನ್ನು ಈ ಸಲ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿಬಿಟ್ರೆ ಮುಗೀತದಲ್ಲಿಗೆ.
ಹಾ, ನಿಮ್ಮದು ಅದೇ ರಾಗ.
ನಾನಾದರೂ ಸಮಾಧಾನ ಮಾಡ್ತೇನೆ, ಅವರದ್ದು ಗುರಿಗಳನ್ನು ಸಮಾಧಾನ ಮಾಡ್ಲಿಕ್ಕೆ ನನಗೆ ಬರ್ತದೆ.
ಸತೀಸುತರನ್ನೇ ಕಳಕೊಂಡಿದ್ದೇನೆ.
ಹೌದು.
ಈ ಹೊತ್ತಿಗೆ ನನ್ನ ಬದುಕಿಗಾಗಿ ನಾನು ಸುಳ್ಳು ಹೇಳುವುದೇ?
ಹಾ,
ನನ್ನ ನಾಲಿಗೆಯಲ್ಲಿ ಬಂದಿತ್ಯಾ ನೋಡಿ.
ಹಾಗಾದ್ರೆ ಕೊಡು ಮತ್ತೆ.
ಸತ್ಯವೇ ಶಿವ.
ಹಾ.
ಸರಿ, ಚಂದ್ರಮತಿಯೇ ದಾರಿ ತೋರಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ನನ್ನನ್ನು ಮಾರಿ ಆ ಮೂಲಕವಾಗಿ ಋಣ, ಮುನಿಯದ್ದಾದಂಥ ಋಣವನ್ನು ಒಪ್ಪಿಸಿ ಅಂತ.
ಹ್ಮ್
ನನಗೂ ಅದುವೇ ಆದರ್ಶವಲ್ವೇ?
ಹ್ಮ್
ಅವಳು ತೋರಿದ ಮಾರ್ಗ ನನಗೂ ಸರಿ.
ಅದಕ್ಕೆ
ನನ್ನನ್ನು ಕೊಳ್ಳುವವರಿಲ್ವೇ ಯಾರಾದರೂ?
ಇದ್ದಾರೆ.
ಎನ್ನನೇ
ನನ್ನನ್ನೇ ಮಾರ್ತಾ ಇದ್ದೇನೆ.
ಮಾರಿಕೊಳ್ಳುವೆನು,
ಇದೋ
ಎನ್ನನೇ ಮಾರಿಕೊಳ್ಳುವೆನು. ಮೌರಿರನ್ನನ ಸಾಲವಿಯುವೆನು, ಮೌನಿರನ್ನನ ಸಾಲಯುವೆನು. ಎಣ್ಣಿದರೆ ನವುದೆನ್ನುತ್ತ ಆ ಕ್ಷಣ ತನ್ನ ಕಾಲಿಗೆ ತನ್ನ ಕಾಲಿಗೆ ತೃಣವನ್ನು ಕಟ್ಟುತ್ತ ಭೂಪ ಎಂದನೇ ಮಾರಿಕೊಳ್ಳುವೆನು. ಮೌನಿರನ್ನನ ಸಾಲ ಬೀಯುವೆನು. ಆ ಆ ಆ
ಸತೀಸುತರನ್ನು ಮಾರಿ ಮತ್ತೊಬ್ಬರದ್ದಾದಂತಹ ಮನೆಯಲ್ಲಿ ಆಳಾಗಿರಿಸಿದಂತಹ ನಾನು ನಾನು ಯಾಕೆ ಸ್ವತಂತ್ರನಾಗಿರಬೇಕು? ಅವರಂತೆಯೇ ನಾನು ಅನುಭವಿಸಬೇಕು ಕಷ್ಟವನ್ನು, ಅವರಂತೆಯೇ ನಾನು ನವಯಬೇಕು. ಹಾಗಿದ್ರೆ ಮುನಿಗಳದ್ದಾದಂತಹ ಋಣವನ್ನು ತೀರಿಸುವುದಕ್ಕಿರುವ ಮಾರ್ಗ ಒಂದೇ, ನನ್ನನ್ನೇ ನಾನು ಮಾರಿಕೊಳ್ತಾ ಇದ್ದೆ. ನನ್ನನ್ನೇ ಮಾರುವೆನು, ಇದೋ ನನ್ನನ್ನು ಮಾರ್ತಾ ಇದ್ದೇನೆ. ತೆಗೆದುಕೊಳ್ಳುವಂತಹ ಧನಿಕರು ಯಾರಿದ್ದೀರಿ ಈ ಕಾಶಿ ದೇಶದಲ್ಲಿ? ಬನ್ನಿ, ನನ್ನನ್ನು ಪಡೆಯಿರಿ. ವಿತ್ತಕ್ಕಾಗಿ ನನ್ನನ್ನು ಮಾರ್ತಾ ಇದ್ದೇನೆ, ನನ್ನನ್ನು ಮಾರ್ತಾ ಇದ್ದೇನೆ, ನನ್ನನ್ನು ಮಾರ್ತಾ ಇದ್ದೇನೆ, ಸ್ವೀಕರಿಸಿ.
ನನ್ನ ಹೆಂಡತಿಯ ತೊಂದರೆ ತಲೆ ಬಿಸಿ ಅಂತ ಹೇಳಿದ್ರೆ ಯಾವಾಗಲೂ.
ಜನ ಮಾಡಿ ಜನ ಮಾಡಿ ಕೆಲಸಕ್ಕೆ ಜನ ಮಾಡಿ ಅಂತ ಎಷ್ಟು ಜನವನ್ನು ನಾನು ಕರ್ಕೊಂಡು ಬಂದೆ ಗೊತ್ತಿದೆ.
ಆಹಾ,
ಆದ್ರೆ ನನಗೊಂದು ಸಮಸ್ಯೆ ಅಂತ ಗೊತ್ತುಂಟ, ಎಲ್ಲಾ ಕಡೆಯಲ್ಲಿ ಮೂವತ್ತನೇ ದಿವಸ ಸಂಬಳಕ್ಕಾಗಿ ಇರ್ತಾರೆ, ಉಳಿದ ದಿವಸ ಎಲ್ಲ ರಜೆ ಮಾಡುದು.
ಎಂತ?
ಆದ್ರೆ ನಮ್ಮಲ್ಲಿ ಹಾಗಲ್ಲ, ಇಪ್ಪತ್ತ ಒಂಬತ್ತು ದಿವಸ ಇರ್ತಾರೆ, ಮೂವತ್ತನೇ ದಿವಸ ಸಂಬಳ ದಿವಸ ಜನ ಕೆಲಸದವರು ಇಲ್ಲ. ಇದು ಎಂತದಂತ ನನಗೆ ವಿಷಯ ಗೊತ್ತಿಲ್ಲ. ಈಗ ಎರಡು ಕರ್ಕೊಂಡು ಬಂದಿದ್ದೇನೆ, ಇವಳಿಗೆ ಹೇಳಬೇಕು, ಒಪ್ಪಿಸ್ಬೇಕು. ಭಾಗ್ಯ, ಏ ಭಾಗ್ಯ, ಎಲ್ಲಿ ಹೋದ್ಲಪ್ಪ? ಓ ಭಾಗ್ಯ!
ಏನು ಸ್ವಾಮಿ, ಎಷ್ಟು ಹೊತ್ತು ನೋಡಿದ್ರು ಬಾಗಿ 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 ಅಂತ ಕರೀತಾ ಇರುವುದಾ ನೀವು? ನನಗೆ ಅಪ್ಪ ಅಮ್ಮ ಅಷ್ಟೇ ಹೆಸರಿಟ್ಟಿದ್ದಾರೆ ಭಾಗೀರಥಿ ಎಂಬುದಾಗಿ, ಕರೀಲಿಕ್ಕೆ ಆಗುವುದಿಲ್ಲ ನಿಮಗೆ?
ಅಮ್ಮ, ನಾನು ಗಂಡ ಎಂಬ ಪ್ರಜ್ಞೆ ಉಂಟಲ್ಲ ನಿನಗೆ.
ಅದು ನನಗೆ ಗೊತ್ತುಂಟು. ಎಷ್ಟೊತ್ತು ಕರೀತಾ ಇರುವುದಾ ನೀವು?
ಒಂದು ಮಾತು ಹೇಳ, ಹೆಣ್ಣು ಮಕ್ಕಳ ಸ್ವರ ಮನೆಯಿಂದ ಹೊರಗೆ ಕೇಳಬಾರ್ದು, ಕೇಳಬೇಕಾದ್ದು ಗೆಜ್ಜೆಯ ಸ್ವರ ಮತ್ತು ಬಳೆಯ ಶಬ್ದ.
ಏನು? ಹಾ, ಹ್ಮ್,
ಇದು ನಿನ್ನ ಸ್ವರ ಈ ಊರಿಗೆ ಕೇಳ್ತದಲ್ಲ.
ಅಲ್ಲ, ಎಷ್ಟು ಹೊತ್ತು ನೋಡಿದ್ರು ನನ್ನನ್ನು ಕರೀತಾ ಇರುವುದು ಅಂತ ಕೇಳ್ತಾ ಇದ್ದೇನೆ ನಾನು.
ಅಲ್ಲ, ಕರೆಯುವುದ್ರಲ್ಲಿ ಮಾತಾಡ್ಲಿಕ್ಕಿಲ್ವೇನೆ?
ಒಳಗಡೆ ಅಡುಗೆ ಮಾಡುವುದಕ್ಕುಂಟು, ಪಾತ್ರೆ ತೊಳೆಯುವುದಕ್ಕುಂಟು, ಬಟ್ಟೆ ಒಗೆಯುವುದಕ್ಕುಂಟು, ಅದ್ರಲ್ಲಿ ಯಾರು ಮಾಡ್ತಾರೆ?
ನಾನು ಮಾಡ್ಬೇಕಾ?
ನೀವು ಮಾಡುವುದಲ್ಲ, ನಾನು ಪ್ರತಿನಿತ್ಯ ನಾನು ಮಾಡ್ತಾ ಇರಬೇಕಾ?
ನೀನು ಮಾಡುದು ಮತ್ತೆಂತ ಮಾಡುದು ಮತ್ತೆ?
ಎಷ್ಟು ಸಮಯದಿಂದ ಹೇಳ್ತಾ ಇದ್ದೇನೆ, ಒಂದು ಕೆಲಸದವರನ್ನು ಮಾಡಿ ಎಂಬುದಾಗಿ, ಯಾರನ್ನು ಮಾಡೋದಿಲ್ಲ ನೀವು.
ಏ ಯಾರು ಹೇಳಿದ್ದು?
ನಾನೇ ಹೇಳಿದ್ದು.
ನಾನು ಎಷ್ಟು ಜನ ಕೆಲಸದವರನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೇನೆ.
ಹಾ, ಏನು?
ನನಗೆ ಆಶ್ಚರ್ಯ ಆಗುದು ಅದಲ್ವೇ, ಇಪ್ಪತ್ತ ಒಂಬತ್ತು ದಿವಸ ಇದು ಕೆಲಸ ಮಾಡ್ತಾರೆ, ಮೂವತ್ತನೇ ದಿವಸ ಸಂಬಳಕ್ಕಾಗುವಾಗ ಒಬ್ರು ಒಬ್ರು ಇರುವುದಿಲ್ಲ.
ಹ್ಮ್, ಹಾ,
ಎಲ್ಲ ಕಡೆಯಲ್ಲಿ ಬೇ ತದ್ವಿರುದ್ಧ, ಸಂಬಳಕ್ಕಾಗುವಾಗ ಇರ್ತಾರೆ, ಉಳಿದ ದಿವಸ ರಜೆಯಲ್ಲಿ ಇರ್ತಾರೆ.
ಹ್ಮ್, ಹೌದು, ಅದಕ್ಕೆ ನಾನೇ ಕಾರಣ.
ಎಂತದು? ಹೌದು, ಎಂತದು?
ಹ್ಮ್, ಇಪ್ಪತ್ತ ಇಪ್ಪತ್ತೆಂಟು ದಿವಸ ಕೆಲಸ ಕೆಲಸ ಮಾಡ್ತಾರೆ.
ಆ
ಇಪ್ಪತ್ತ ಒಂಬತ್ತನೇ ದಿವಸ ಕೆಲಸ ಮಾಡಿದ ತಕ್ಷಣ ಬೈದು ನಾನೇ ಕಳುಹಿಸಿ ಕೊಡುವುದು.
ಯಾಕೆ?
ಮೂವತ್ತನೇ ದಿವಸ ಸಂಬಳ ಕೊಡಬೇಕಲ್ವಾ?
ಹಾ,
ಹಾ, ಹಾಗೆ ಮಾಡಿ ಕಟ್ಟಿಡ್ಬೇಕಷ್ಟೇ.
ಮತ್ತೆ ಇಲ್ಲಿ ಎಲ್ಲಿಗೆ ನಿಲ್ಲುವುದು ಕೆಲಸದವರು?
ನಿಮ್ಮನ್ನ ನಂಬಿದ್ರೆ ಆಗ್ಲಿಕ್ಕಿಲ್ಲ.
ಆಯ್ತು, ಈಗ ಒಂದು ಕೆಲಸಕ್ಕೆ ಎರಡು ಜನವನ್ನು ಕರ್ಕೊಂಡು ಬಂದಿದ್ದೇನೆ ನಾನು.
ಹ್ಮ್, ಹೌದಾ?
ನೀನು ತಲೆ ಬಿಸಿ ಮಾಡಬೇಡ. ಇನ್ನು ಪಾತ್ರೆ ತೊಳೆದು ಕಸ ಗುಡಿಸುವುದು ಯಾವುದೇ ಕೆಲಸ ನಿನಗೆ ಇಲ್ಲ.
ಹಾ ಹಾ, ಸರಿ, ಆದೀತು.
ಇವರಲ್ಲಿ ಮಾಡಿಸಿದಾಯ್ತು, ಕರ್ಕೊಂಡು ಬಂದಿದ್ದೇನೆ.
ಹಾ, ಎಲ್ಲಿದ್ದಾರೆ?
ಅಮ್ಮ ಇಲ್ಲಿ ಬಾರಮ್ಮ, ಎಲ್ಲಿ ಬಾರಮ್ಮ, ಇಲ್ಲಿ ಬಾ, ನಿಲ್ಲು. ಇಬ್ರು ಇಬ್ಬರನ್ನು ಕರ್ಕೊಂಡು ಬಂದೇನೆ.
ಇಬ್ಬರನ್ನು ಕರ್ಕೊಂಡು ಬಂದಿದ್ದೀರಿ.
ಹೌದು,
ಎಷ್ಟು ಕೊಟ್ಟಿದ್ದೀರಿ?
ಎರಡಕ್ಕ ಆ ಸಣ್ಣ ಮಾಣಿ ಉಂಟಲ್ಲ, ಅದಕ್ಕೆ ಇಪ್ಪತ್ತು,
ಹಾ, ಹ್ಮ್, ಇದಕ್ಕೆ
ಇದಕ್ಕೆ ಇಪ್ಪತ್ತ ಎಂಟು, ನಲವತ್ತೆಂಟು.
ಒಟ್ಟಿಗೆ
ನಾನು ಇವಳಲ್ಲಿ ಹೇಳುದು ಹೊತ್ತೊತ್ತಿಗೆ ಸೇ ತಗೊಳ್ಳುವಂತ ಗುಳಿಗೆ ಒಂದು ತೆಕ್ಕೊಳ್ಬೇಕು. ನಿನಗೆ ತಲೆ ತಿರುಗಿ ಬಿ ನಲ್ವತ್ತೆಂಟು ಹೇಳಿದ್ದೇ ಹೇಳಿದ್ದು ಪಟಕ್ಕ. ಇದು ನಲ್ವತ್ತೆಂಟು ಕೊಟ್ಟದಕ್ಕೆ ನೂರೆಂಟು ಕರ್ಕೊಂಡು ಬರ್ಬೇಕು ಅಂತ.
ಭಾಗ್ಯ ಭಾಗ್ಯ, ಉಸಿರು ಹೋಗ್ತಾ ಉಂಟು. ಭಾಗ್ಯ ಏಳೆ,
ಏನಾಯ್ತು ಸ್ವಾಮಿ?
ಏನಾಯ್ತು ನಿನಗೆ ಗೊತ್ತಾಗ್ಲಿಲ್ವೇನೆ?
ಹಾ, ಅಲ್ಲ, ನೀವು ಎಷ್ಟು ಕೊಟ್ಟ ಅಂತ ಹೇಳಿದ್ದು?
ಏನಾಯ್ತು ನಿನಗೆ? ಇಲ್ಲ ಹೇಳುದಿಲ್ಲ, ಇನ್ನು ಪುನಃ ನನಗೆ ಎಬ್ಬಿಸುವ ಕೆಲಸ ಆಗ್ತದೆ.
ನಲವತ್ತೆಂಟು ಕೊಟ್ರ?
ಹಾ, ಎರಡಕ್ಕೆ ಒಂದಕ್ಕೆಲ್ಲ ನಲ್ವತ್ತೆಂಟು ಕೊಟ್ಟಿದ್ದೇನೆ.
ಹಾ ಹಾ ಹಾ, ಹೌದಾ?
ಹೇಗೆ ಕೆಲಸ ಮಾಡ್ಲಿಕ್ಕಿಲ್ವಾ?
ಕೆಲಸ ಮಾಡ್ಯಾರ ನೋಡುವ.
ಅವಮಾನ ಮಾಡದೆ. ಹೌದು,
ಮುಂದೆ ಬಾ ಅಮ್ಮ. ಅಯ್ಯೋ ದೇವರೇ, ಇವರು ನಡೆಯುವ ನಡೆಯುವುದನ್ನು ನೋಡಿದ್ರೆ ಆಶ್ಚರ್ಯವಾಗುತ್ತಾ ಉಂಟಲ್ವಾ? ಮಹಾರಾಣಿಯಾಗಿ ಬರ್ತಾ ಇದ್ದಾಳೆ. ಇವಳ ಹೆಜ್ಜೆ ಕಂಡ್ರೆ ಒಂದು ಇರುವೆಯೂ ಸಹ.
ಈಗ ನೀನು ಸ್ವಲ್ಪ ಮೆತ್ತಗೆ ಮಾತಾಡಾಯ್ತಾ? ಮೊದಲೇ ನಾನು ಹೃದಯ ರೋಗ ಪೀಡಿತ, ಅಷ್ಟು ಏರಿದಲ್ಲಿ ಮಾತಾಡಬೇಡ.
ಹ್ಮ್
ಮೊದಲೇ ಹೆದರಿಸಿದ್ರೆ ಅದು ಇಪ್ಪತ್ತೊಂಬತ್ತು ದಿವಸವೂ ಇರ್ಲಿಕ್ಕಿಲ್ಲ ಇಲ್ಲಿ.
ಹಾ, ಈಗ ನಿಮ್ಮನ್ನು ಕರೆದದ್ದು ಯಾರು? ನಿಮ್ಮನ್ನು ಕರೆದದ್ದು ಯಾರು ಅಂತ ಕೇಳಿದ್ದೆ ನಾನು. ಯಜಮಾನಿ ನಾನಿಲ್ಲಿ. ಹಾ, ಕುಳಿತುಕೊಳ್ಳಿ ಅಲ್ಲಿ ಹೋಗಿ.
ಆಯ್ತು
ಸಮಾಧಾನದಲ್ಲಿ ಮಾತನಾಡಿಸ್ಬೇಕಾ?
ಆಯ್ತು,
ಅಮ್ಮ, ಏನು ಕೆಲಸ ಮಾಡ್ತಿ ತಾಯಿ?
ನೀವು ಹೇಳಿದ ಕೆಲಸ ಎಲ್ಲವನ್ನು ಮಾಡ್ತೇನೆ,
ಖಂಡಿತವಾಗಿ ಮಾಡ್ತಿ ತಾನೆ?
ಮಾಡ್ತೇನೆ.
ಬೆಳಿಗ್ಗೆ ಎದ್ದ ತಕ್ಷಣ
ಸಾಕು.
ಕಸ ಗುಡಿಸಬೇಕು.
ಆದಿ ಮತ್ತೆ
ಅಷ್ಟು ಮಾತ್ರವಲ್ಲ, ಗೋಮಯ ಸಾರಿಸಬೇಕು.
ಅಮ್ಮ ಇಷ್ಟರವರೆಗೆ ಇವಳು ಕಸ ಗುಡಿಸ್ತಾ ಇದ್ಲು, ಗೋಮಯ ನೀನು ಹಾಕು. ಇವಳು ಇಷ್ಟರವರೆಗೆ ಸೆಗಣಿ ಹಾಕ್ತಿದ್ಲು, ನೀನು ಗೋಮಯ ಅಲ್ಲ.
ಏನು ಸ್ವಾಮಿ, ಏನು ಹೇಳ್ತಾ ಇದ್ದೀರಿ? ನಿಮ್ಮಲ್ಲಿ ಕರೆದದ್ದು ಯಾರು? ಹೋಗಿ ಹೋಗಿ ಕೂತ್ಕೊಳ್ಳಿ. ಅಷ್ಟಕ್ಕೆ ಕೆಲಸ ಮುಗಿಲಿಲ್ಲ.
ಮತ್ತೆ
ಹ್ಮ್ ಹ್ಮ್ ಬಿಸಿ ನೀರು ಕಾಯಿಸಬೇಕು ಸ್ನಾನ ಮಾಡುವುದಕ್ಕೆ.
ಆದಿ ಎಷ್ಟು
ಎಷ್ಟು?
ಎರಡು ಅಂಡೆ.
ಈ ಮನೆಯಲ್ಲಿ ಬಹಳ ಮಂದಿ ಇದ್ದಾರ ಅಂತ.
ಇಲ್ಲಮ್ಮ, ನಾವು ಇಬ್ಬರೇ ಇರುದು.
ಮತ್ತೆ ಇಬ್ಬರಿಗೆ?
ಎರಡು ಅಂಡೆ.
ಹೌದೇ?
ಹೌದು, ಅರ್ಧ ಅಂಡೆ ನನಗೆ, ಒಂದೂವರೆ
ಮತ್ತೆ
ಏನೇನ್ ನನ್ನನ್ನೇ ನೋಡ್ತಾ ಇದ್ದೀರಿ? ನಿಮ್ಮನ್ನು ಯಾರು ಕರೆದ್ರಿ? ಅಷ್ಟಕ್ಕೆ ಮುಗಿಲಿಲ್ಲ.
ಮತ್ತೆ
ಆರು ಸೇರು ಅಕ್ಕಿಯ ಕಡುಬು ಮಾಡಬೇಕು.
ಆರು ಸೇರಕ್ಕಿಯ ಕಡುಬು ಎಷ್ಟು ಮಂದಿಗೆ?
ಹ್ಮ್
ಇಬ್ಬರಿಗೆ. ಅದರಲ್ಲಿ ಅರ್ಧ ಸೇರು ಕಡುಬು ನನಗೆ, ಉಳಿದ ಐದೂವರೆ.
ನಿಮ್ಮನ್ನು ಯಾರು ಕರೆದ್ರಿ ಸ್ವಾಮಿ? ಕುಳಿತುಕೊಳ್ಳಿ. ಅಷ್ಟಕ್ಕೆ ಮುಗಿಲಿಲ್ಲ, ಇನ್ನು ಕೆಲಸ ಇದೆ.
ಮತ್ತೆ ಏನಿಲ್ಲ.
ಬಟ್ಟೆ ಒಗಿಬೇಕು, ಪಾತ್ರೆ ತೊಳೆಯಬೇಕು, ಅಡುಗೆ ಮಾಡಬೇಕು, ಇಷ್ಟವನ್ನು ಇಷ್ಟೆಲ್ಲವನ್ನು ಮಾಡಬೇಕು ನೀನು.
ಆದಿ
ಅದು ಎಲ್ಲ ಒಟ್ಟಿಗೆ ಹೇಳ್ಬೇಡ ಆಯ್ತೆ, ಒಂದೊಂದೇ.
ಮತ್ತೆ ನಿಮ್ಮಲ್ಲಿ
ನಿನಗೆ ಕೆಲಸ ಬೇಡ.
ಅರ್ಥ ಆಯ್ತಲ್ಲ?
ಆದಿ
ನಿಂತುಕೊಳ್ಳುವುದಲ್ಲ, ಹೋಗು ಹೋಗು ಕೆಲಸ ಮಾಡು.
ಬಾ.
ನಿನ್ನನ್ನು ಯಾರು ಹೋಗ್ಲಿಕ್ಕೆ ಹೇಳಿದ್ದು?
ಅಮ್ಮ ಹೋಗ್ತಾ ಇದ್ದಾರೆ.
ಅಮ್ಮ ಹೋದ ತಕ್ಷಣ ನೀನು ಹೋಗುವುದೇ? ನಿನ್ನನ್ನು ಕುಳಿತುಕೊಳ್ಳುವುದಕ್ಕೆ ಯಾರು ಹೇಳಿದ್ದು?
ಅಮ್ಮ ಹೊಡಿಬೇಡಿ, ಸಣ್ಣವ.
ನೀನು ಕೆಲಸ ಮಾಡು, ಹೋಗಿ ಕೆಲಸ ಮಾಡು ನೀನು.
ಈಗ
ನಿನ್ನ ನಿಂತುಕೊಳ್ಳುವುದಕ್ಕೆ ಯಾರು ಹೇಳಿದ್ದ?
ನಿನಗೆ ಭಾಷೆ ಇಲ್ವೇ ನಿನಗೆ?
ನಿಮ್ಮ ಜೊತೆ ಯಾರು ಮಾತ? ನೀನು ಹೋಗು, ಕೆಲಸ ಮಾಡೆ. ಅಮ್ಮ ಹೋದ ತಕ್ಷಣ ನೀನು ಹೋಗುದೇನಾ? ಅಮ್ಮ ಹೋದದ್ದು ಕೆಲಸ ಮಾಡುವುದಕ್ಕೆ.
ಬಾಗೆ ಬಾಗೆ, ಇದು ಸಣ್ಣ ಹುಡುಗ, ಇಷ್ಟರವರೆಗೆ ಅಮ್ಮನನ್ನು ಬಿಟ್ಟಿದ್ದವ ಅಲ್ಲ. ಒಮ್ಮೆಲೆ ನೀನು ಗದರಿಸಿದ ಹೆದರಿಕೊಂಡನವ.
ನಿಮ್ಮನೆಯ ಇಲ್ಲಿ ಸುಮ್ಮನೆ ಕುಳಿತುಕೊಳ್ಳುವುದಲ್ಲ, ಅಮ್ಮನ ಬೆನ್ನ ಹಿಂದೆ ಹೋಗುವುದಲ್ಲ, ಕೆಲಸ ಮಾಡಬೇಕು.
ಏನು ಹೇಳು
ಮಗು, ಭಯವಾಯ್ತೇನೋ?
ಮತ್ತೆ ನೀನು ಹಾಗೆ ಮಾಡಿದ್ರೆ ಭಯ.
ನಿಮ್ಮ ಜೊತೆ ಮಾತನಾಡಲಿಲ್ಲ ನಾನು. ದೇವರಿಗೆ ಹೂ ಬೇಕಲ್ಲವೇ? ಹೂ ಕೊಯ್ಯುವುದಕ್ಕೆ ಹೋಗಬೇಕು, ದರ್ಬೆಯನ್ನು ತರಬೇಕು, ಕಟ್ಟಿಗೆ ತರಬೇಕು.
ಆ ಇದು ಕಟ್ಟಿಗೆ ಬೇಕು ನಿನಗೆ, ಸುಡ್ಲಿಕ್ಕೆ ಎಷ್ಟು ಬೇಕು ಹೇಳಾಯ್ತಾ?
ನನ್ನ ಜೀವ ತಗೊಳ್ತೀರಾ ಹೇಗೆ?
ಹಾಗಲ್ವೇ, ಒಲೆಗೆ ಒಲೆಯಲ್ಲಿ ಸುಡುವುದಕ್ಕೆ.
ನಿಮ್ಮಲ್ಲಿ ಯಾರು ಕೇಳಿದ್ದು ಅಂತ ಹೇಳಿದ್ದರ್ಥ ಆಯ್ತಲ್ಲ, ತಡ ಮಾಡುವುದಲ್ಲ, ಹೋಗು ಹೋಗು.
ಮೆಲ್ಲ ಹೋಗಾಯ್ತಾ ಮಗ?
ಮೆಲ್ಲ ಹೋಗ್ಲಿಕ್ಕೆ ನೀವು ಹೇಳ್ಬೇಕಾ?
ಇನ್ನು ಇದ್ದು ಬಿಕಾ ಹೊಟ್ಟೆ ನೋವು. ಕನಿಕರದ ಇಲ್ಲದ ಹೆಂಡತಿ ಪ್ರಪಂಚದಲ್ಲಿ ಯಾರಿಗೂ ಆಗ್ಲಿ ಇಂಥ ಹೆಂಡತಿ ಸಿಕ್ಕುದು ಬೇಡ ಮಾರ್ರೆ. ಏನು ನಡೀತದೋ ಏನು ಮಾಡ್ತಾಳೋ ದೇವರಿಗೆ ಗೊತ್ತ.